ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮಗೆ ಓಶೋ ಅವ್ರದ್ದು ಒಂದು ಪುಸ್ತಕದ ಅಲ್ಲಿ ಇದ್ದಂಥ ಒಂದು ಕಥೆಯನ್ನು ನಿಮಗೆ ತಿಳಿಸುತ್ತಿದ್ದೇನೆ. ಅದು ಅದರ ಪುಸ್ತಕದ ಹೆಸರು ಮಂಡಿಕೋಪನಿಷತ್ ಅಂತೇಳಿ. ಇದರಲ್ಲಿ ಲಕ್ನೋದ ರಾಜ ಅಲ್ಲಿ ಲಕ್ನೋದಲ್ಲಿ ಇದ್ದಂಥ ಎಲ್ಲ ಕಲೆ ಮತ್ತು ಸಂಗೀತಗಾರನ ಎಲ್ಲ ಕರೆಸಿ ಅವ್ರಿಗೆ ಅಂದರೆ ಅವ್ರನ್ನ ಕರೆಸಿ ಅವ್ರನ್ನ ಸ್ಪರ್ಧೆ ಇಟ್ಟು ಎಲ್ಲರಿಗೂ ಜನಕ್ಕೆಲ್ಲ ಅವ್ರನ್ನ ಕೇಳ್ಸಾಕ್ತಿರ್ತಾನೆ, ಹಾಡಾತು ಚಿತ್ರಕಲೆ ಆಯ್ತು. ಆದರೆ ಒಬ್ಬ ಸಂಗೀತಗಾರ ಮಾತ್ರ ಅವನು ಆ ಬ ರಾಜನಂತಲೇ ಬರ್ತಿರೋದಿಲ್ಲ. ಅವಾಗ ಇವ ಆ ಸಂಗೀತಗಾರ ಒಂದು ಷರತ್ತು ಹಾಕ್ತಾನೆ, ನಾ ಬರಬೇಕಂದ್ರೆ ಅಲ್ಲಿ ಊರಲ್ಲಿ ಇರ್ತಕ್ಕಂತಹ ಸಂಗೀತಗಾರರು ಯಾರ್ಯಾರು ಇರ್ತಾರಲ್ಲ ಅವ್ರ ತಲೆ ದುಗುಸ ದೂಗ್ಸಿರ್ ನಾ ಅವ್ರ ತಲೆ ತೆಗಿತೇನಂತೆ, ಅಂದ್ರೆ ತಲೆ ಅಳ್ಳಾಡ್ಸಿದ್ರೆ ಅವರು ನಾ ತಲೆ ಕಡಿತೇನಂತೇಳಿ ಸನ್ಯಾಸಿ ಇದು ಸಂಗೀತಗಾರ ಅವ್ರಿಗೆ ರಾಜಾಗ ಹೇಳ್ತಾನೆ. ಅವಾಗ ಈ ವಿಚಾರವನ್ನು ಊರಿನ ಜನರ ಮುಂದೆ ಎಲ್ಲ ಡಂಗ್ರ ಸಾರ್ತಾರೆ. ಅಂದರೆ ನಿಜವಾದ ಸಂಗೀತ ಪ್ರೇಮಿಗಳು ಯಾರ ಇದ್ದರೆ ಅವ್ರ ತಲೆಯನ್ನು ಅಲ್ಲಿ ತಲೆ ಅಳ್ಳಾಡ್ಸಿದ್ರೆ ತಲೆ ಕಡಿಯೋದು, ಆದ್ದರಿಂದ ನೀವು ನಿಮಗೆ ಇಷ್ಟ ಇದ್ದರೆ ಬರ್ಬೋದು ಅಂತ ಹೇಳ್ತಾನೆ. ಅವಾಗ ಊರಲ್ಲಿದ್ದಂಥ ಎಲ್ಲ ಸಂಗೀತಗಾರರು ಯಾರು ಇಂಟ್ರೆಸ್ಟ್ ಇಲ್ಲ ಅವ್ರು ಬರ್ತಾರೆ. ಅಲ್ಲಿ ಎಲ್ಲರೂ ತಲೆ ಅಳ್ಳಾಡಿಸ್ಬೇಡಂತೆ ಕುಂತಿರ್ತಾರೆ. ಆದರೆ ಅವಾಗ ಅವರು ನಡಕ ಅವ್ರಿಗೆ ಇಂಟ್ರೆಸ್ಟ್ ಬಂದ ತಲೆ ಅಳ್ಳಾಡಿಸ್ತಾರೆ. ಅವಾಗ ತಲೆ ತಲೆ ಅಳ್ಳಾಡ್ಸ್ತಂತ್ರ ರಾಜಾಗ ಒಂದು ಚಿಂತೆ ಹತ್ತಿ ಬಿಟ್ಟಿರ್ತೈತಿ. ಏನಂದ್ರೆ ಸಂಗೀತಗಾರ ಹೇಳಿರ್ತಾನೆ, ಯಾರು ತಲೆ ಅಳ್ಳಾಡಿಸ್ತಾರಲ್ಲ ಅವ್ರದ್ದು ತಲೆ ತೆಗೆಯೋದು ಅಂತೇಳಿ. ಅವಾಗ ಅವರು ಹಿಂದ್ಗಡ್ಸೆ ಎಲ್ಲ ಮುಗುದಿಂದ ಸಂಗೀತಗಾರನಿಗೆ ರಾಜ ಕೇಳ್ತಾನೆ, ಈಗ ಅಟ್ರದ್ದು ತಲೆ ತೆಗಿಯೋಣ ಅಂತ ಕೇಳ್ತಾನೆ. ಅವಾಗ ಸಂಗೀತಗಾರ, ಬೇಡ ಬೇಡ, ನನಗೆ ನಿಜವಾದ ಯಾರು ಸಂಗೀತ ಮ್ಯಾಗ ಪ್ರೇಮ ಐತ್ಲ ಅವರ ಅಷ್ಟ ಇದ್ರೆ ಸಾಕು, ಅವ್ರು ಇಷ್ಟ ಇದ್ದು ಕೇಳಿದ್ರೆ ಸಾಕು, ಉಳ್ದವ್ರ ಬೇಡ. ಆದ್ದರಿಂದ ಇವರು ನನ್ನ ನಿಜವಾದ ಸಂಗೀತ ಪ್ರೇಮಿಗಳು ಯಾರಂದ್ರೆ ಯಾರು ತಲೆ ಕೊಡ್ತಾರಲ್ಲ ಅವರೇ ನಿಜವಾದ ಸಂಗೀತ ಪ್ರೇಮಿಗಳು. ಆದ್ದರಿಂದ ಇವ್ರದ ತಲೆ ತೆಗೆಯೋದು ಬೇಡ, ಈ ಸಲ ಇವ್ರ ಸಲುವಾಗಿ ನಾ ರಾತ್ರಿಯೆಲ್ಲ ಹಾಡ್ತೇನೆ ಅನ್ನೋದನ್ನು ರಾಜಗೆ ಒಂದು ಭರವಸೆಯನ್ನು ಸಂಗೀತಗಾರ ನೀಡ್ತಾನೆ. ಎಲ್ಲರಿಗೂ ಧನ್ಯವಾದ.